Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ಮನಿ ಸೇವಿಂಗ್ ಟಾಪಿಕ್ಕೇ ಆಗಿರುತ್ತೆ. ಯಾವ ಥರ ಹುಷಾರಾಗಿ ಹಣವನ್ನು ಸಂಗ್ರಹಿಸಿ 1 ಟು ಡಬಲ್ ಮಾಡೋದು ಅನ್ನೋದೇ ಇವತ್ತಿನ ಟಾಪಿಕ್ ಆಗಿದೆ. ನಾನು ಸುಮಾರು ಒಡವೆಗಳನ್ನ ಸೇರಿಸ್ತಾನೆ ಇದ್ದೀನಿ. ಮನಿ ಸೇವಿಂಗ್ ಮಾಡಿನೇ ಎಲ್ಲ ಒಡವೆಗಳನ್ನ ಸೇರಿಸಿರೋದು. ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ವಿಡಿಯೋದಲ್ಲೆಲ್ಲ ನೋಡ್ತಾ ಇರ್ತೀರಾ. ಮನಿ ಸೇವಿಂಗ್ ಮಾಡಿನೇ ಎಲ್ಲ ಒಡವೆಗಳನ್ನೆಲ್ಲ ತಗೊಳ್ತಾ ಇರ್ತೀನಿ. ಅದರಲ್ಲಿ ಇವತ್ತು ನಿಮ್ಗೊಂದು ಎರಡು ಒಡವೆ ತೋರಿಸ್ತೀನಿ, ನಾನು ಯಾವ ಥರ ಮನಿ ಸೇವಿಂಗ್ ಮಾಡಿ ಒಡವೆ ತಗೊಂಡೆ ಅಂತ. ಅದಕ್ಕಿಂತ ಮುಂಚೆ ಹೆಣ್ಮಕ್ಕಳಿಗೆ ನನ್ನ ವಿಡಿಯೋ ಆಗಿದೆ, I mean ಗೃಹಿಣಿಯರಿಗೆ ನನ್ನ ವಿಡಿಯೋ ಆಗಿದೆ. ಯಾವ ಥರ ಹುಷಾರಾಗಿ ಯಾರ ಮೇಲೇನೂ ಡಿಪೆಂಡ್ ಆಗದೆ ನಮ್ಮನ್ನು ನಾವೇ ನಂಬಿ ಹಣವನ್ನು ಸಂಗ್ರಹಿಸೋದು ಅನ್ನೋದೇ ಇವತ್ತಿನ ವಿಷಯವಾಗಿದೆ. ಫ್ರೆಂಡ್ಸ್, ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟು. ಅದನ್ನು ಯಾವ ಥರ ಉಳಿಸ್ಬೇಕು, ಗಳಿಸ್ಬೇಕು ಅನ್ನೋದೇ ನನ್ನ ವಿಷಯ. ಸುಮಾರು ಸರಿ ನಾವು ಅನವಶ್ಯಕವಾಗಿ ದುಡ್ಡುಗಳನ್ನು ಖರ್ಚು ಮಾಡ್ತಾ ಇರ್ತೀವಿ, ಏನೇನಕ್ಕೂ ಬಳಸ್ತಾ ಇರ್ತೀವಿ. ತೇವೆ ಅಂದರೆ ಬೇಡದೇ ಇರ್ತಕ್ಕಂತಹ ವಿಷಯ, ಬೇಡದೇ ಇರ್ತಕ್ಕಂತಹ ಖರ್ಚುಗಳಿಗೆ ಸುಮ್ಮನೆ ಡ್ರೆಸ್ ತಗೊಳ್ಳೋದು, ಸುಮ್ಮನೆ ಎಲ್ಲ ಮಾಡ್ತಾ ಇರ್ತೀವಿ. ದುಡ್ಡಿತ್ತು ಅಂದರೆ ಹೆಣ್ಮಕ್ಳು ಹೇಳೋದೇ ಬೇಡ, ಏನಾರ ಒಂದು ಖರೀದಿ ಮಾಡಬೇಕು ಅಂತ ಆಸೆ ಬರ್ತಾ ಇರುತ್ತೆ. ಸ್ವಲ್ಪ ನಾವು ಥಿಂಕ್ ಮಾಡೋಣ. ಈಗಿನಿಂದನೇ ನಾವು ಹುಷಾರಾಗಿದ್ದರೆ ಮಾತ್ರನೇ ನಮ್ಮ ಮಕ್ಕಳ ಎಜುಕೇಷನ್ಗೆ ಆಗಲಿ, ಮತ್ತು ಅವ್ರಿಗೆ ಒಂದು ಒಳ್ಳೆ ಜೀವನವನ್ನು ರೂಪಿಸ್ಕೊಡೋಕ್ಕೆ ಆಗಲಿ, ಅಥವಾ ನಾವು ಚೆನ್ನಾಗಿರೋದಕ್ಕೆ ಆಗಲಿ ನಾವು ಮನಿ ಸೇವಿಂಗ್ ಮಾಡಲೇಬೇಕಾಗುತ್ತೆ. ಒಂದು ಗೌರವದ ಜೀವನ ಸಾಧಿಸ್ಬೇಕು, ಬೆಳೆಸ್ಬೇಕು ಅಂದರೆ ನಮ್ಮನ್ನು ನಾವು ಫಸ್ಟು ತಯಾರಿ ಮಾಡ್ಕೋಬೇಕು, ಚಿಕ್ಕಣವನ್ನು ಕಲ್ತ್ಕೋಬೇಕು, 1 ಟು ಡಬಲ್ ಹಣವನ್ನು ಸಂಗ್ರಹಿಸಬೇಕು. ಅದು ಯಾವ ಥರ ಅಂತ ನಾನು ಹೇಳ್ತೀನಿ ಒನ್ ಬೈ ಒನ್ ಆಗಿ. ಪ್ರತಿನಿತ್ಯ ನೀವು ಮಾಡ್ತಕ್ಕಂತಹ ದಿನಚರಿಗಳಲ್ಲಿ ನೀವೇನು ಮಾಡ್ತೀರಾ, ಒಂದು ಬಾಕ್ಸ್ ಥರ ಇಟ್ಕೊಳ್ಳಿ. ಆ ಬಾಕ್ಸಲ್ಲಿ ನೀವು ಒಡವೆ ತಗೊಳ್ಳೋಕ್ಕೆ ಎಷ್ಟು ಗ್ರಾಮ್ ಒಡವೆ ಅಂದರೆ, ಫಾರ್ ಎಕ್ಸಾಂಪಲ್ ಸ್ಟಾರ್ಟಿಂಗಿಂದನೇ 1 ಗ್ರಾಮ್ ಅಂತಲೇ ಹಾಕಿ, 1 ಗ್ರಾಮ್ ತಗೊಳ್ಳೋದಕ್ಕೆ ಒಡವೆ 1 ಗ್ರಾಮ್ಗೋಸ್ಕರ ನಾವು ಸೇರಿಸ್ತಾ ಇದ್ದೀವಿ ಅಂತ ನೀವು 1 ಗ್ರಾಮ್ ಗೋಲ್ಡ್ 916 ಅಂತ ಹೇಳ್ಬಿಟ್ಟು ನೀವು ಅದ್ರಲ್ಲಿ ಬರೆದ್ಬಿಡಿ, ಸ್ಕೆಚ್ ಪೆನ್ನಲ್ಲಿ ಬರೆದ್ಬಿಟ್ಟು ನೀವು ಅದರಲ್ಲಿ ದುಡ್ಡನ್ನು ಸೇರಿಸ್ಕೊಂಡು ಬರ್ತಾ ಇರಿ. ಆಗ ನಿಮ್ಗೆ ಇಂಟ್ರೆಸ್ಟ್ ಬರ್ತಾ ಇರುತ್ತೆ, ಇನ್ನೂ ಸೇರಿಸ್ಬೇಕು ಸೇರಿಸ್ಬೇಕು, ನಾವು 1 ಗ್ರಾಮ್ ಗೋಲ್ಡ್ ತಗೊಳ್ಳೇಬೇಕು ಅಂತೇಳಿ ನಿಮಗೆ ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ನೀವು ಮನಿ ಸೇವಿಂಗ್ ಮಾಡ್ತಾ ಇರ್ತೀರಾ. ಈಗ ಬಂದು ನಾನು ಆ ಥರ ಮಾಡಿ, ನಾನು ಹಾಗೆ ಮಾಡ್ತಾ ಇದ್ದಿದ್ದು, ಆ ಥರ ಮಾಡಿ ಮಾಡಿ ಈಗ ನೀವು ಆಲ್ಮೋಸ್ಟ್ ನನ್ನ ಒಡವೆಗಳು ನೋಡಿರ್ತೀರ. ಫಸ್ಟ್ ಈ ಉಂಗುರ ತಗೊಂಡೆ ನೋಡಿ, ನೀವು ನೋಡ್ಬೋದು ವಿಡಿಯೋದಲ್ಲಿ, ಇದು 916. ಫಸ್ಟ್ ಈ ಉಂಗುರ ತಗೊಂಡೆ. ನಾನು ಅದೇ ಥರನೇ ಮಾಡ್ತಾ ಇದ್ದು. ಒಂದು ಡಬ್ಬಕ್ಕೆ ಇಷ್ಟು ಗ್ರಾಮ್, ಇದು 4 ಗ್ರಾಮ್ ಇದೆ, 4 ಗ್ರಾಮ್ ಒಡವೆ ನಾನು ತಗೋಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಸ್ಕೆಚ್ ಪೆನಲ್ಲಿ ಬರೆದ್ಬಿಟ್ಟು ಅದರಲ್ಲಿ ಒಂದು ಬಂದು ನಾನು ಹಣವನ್ನು ಸೇರಿಸ್ತಾ ಇದ್ದೆ. ಆ ಥರ ಸೇರಿಸಿ ಸೇರಿಸಿನೇ ನಾನು ಈ ಥರ 4 ಗ್ರಾಮ್ ಗೋಲ್ಡನ್ನು ಪರ್ಚೇಸ್ ಮಾಡಿದೆ. ನಿಮಗೆ ಆಟೋಮೆಟಿಕ್ಕಾಗಿ ಒಂದು ಕ್ರೈಸಿನೆಸ್ ಹುಟ್ಟುತ್ತೆ, ಹೌದು ನಾವು ಸೇರಿಸ್ಬೇಕು, ಸಂಪಾದಿಸ್ಬೇಕು, ಜಾಸ್ತಿ ಖರ್ಚು ಮಾಡಬಾರ್ದು ಅಂತ. ನಿಮ್ಮ ಹಸ್ಬೆಂಡ್ ಹತ್ರ ನೀವೇ ನೈಸ್ ಮಾಡಿ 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 ದುಡ್ಡನ್ನು ಕೀಳ್ತಾ ಇರಿ, ಕಿತ್ತು ಕಿತ್ತು ಸೇರಿಸ್ತಾ ಇರಿ, ಸೇರಿಸಿ ನೀವು ಹಣವನ್ನು ಸಂಗ್ರಹಿಸಿ. ನೋಡಿ, ಇದು 4 ಗ್ರಾಮ್ ಇದೆ. ನೆಕ್ಸ್ಟ್ ಇದಾದಮೇಲೆ ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಹುಟ್ಟಿತು. ನಾನೇನು ಮಾಡಿದೆ, ನೆಕ್ಸ್ಟು ಈ ಚೈನ್ ತಗೊಂಡೆ.
ಇದು ನನ್ನ ಫೇವ್ರೇಟ್ ಡಿಸೈನ್ ಚೈನು. ಇದು ನನಗೆ ಹಾಕೋಕ್ಕೆ ಮನಸ್ಸಿಲ್ಲ, ನೀವು ನೋಡ್ಬೋದು ವಿಡಿಯೋದಲ್ಲಿ. ನನಗೆ ಹಾಕೋಕ್ಕೆ ಮನಸ್ಸಿಲ್ಲ, ಇದು ತುಂಬ ಹಳೆ ಚೈನ್ ಅಂತಲೇ ನಾನು ಹೇಳ್ತೀನಿ. ಡಾಲರ್ ಬಂದು ನೋಡಿ ಈ ಥರ ಸುಬ್ರಹ್ಮಣ್ಯೇಶ್ವರಂದು ಡಾಲರು ಇದು ತಗೊಂಡೆ. ಇದು ಈ ಡಿಸೈನ್ ನನಗೆ ಇದು ಎಷ್ಟೋ ಸರಿ ಕಟ್ಟಾಗಿದೆ, ಈಗಲೂ ಕಟ್ಟಾಗಿದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಬಟ್ ನಾನು ಹಾಗೆ ಎತ್ತಿಕ್ಕಿದ್ದೀನಿ, ಯಾಕಂದರೆ ನಾನು ಕಷ್ಟಪಟ್ಟು ತಗೊಂಡಿರೋದು, ನನಗೆ ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡಿ ನೀವು ನೋಡ್ಬೋದು, ಇದರಲ್ಲಿ ಕೊಕ್ಕಿ ಇದೆ, ಇದ್ರದ್ದು ಮುಂದೆಗಡೆ ಕಟ್ಟಾಗ್ಬಿಟ್ಟಿದೆ. ಆದರೂ ನಾನು ಇದನ್ನು ಹಾಕ್ದಿರ ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ಹೋಗಿ ಅಂಗಡಿಯಲ್ಲಿ ಕೊಟ್ಟು ರೆಡಿ ಮಾಡ್ಸೋಣ ಅಂತ. ಇದನ್ನ ಹಾಕಿ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ. ಈಗೆಲ್ಲ 1 ಗ್ರಾಮ್ ಹತ್ತತ್ರ 10,000 ಆಗೋಯ್ತು. ಆ ಥರನೇ ನಾವು ಹುಷಾರಾಗಿ ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾವು 1 to double ದುಡ್ಡನ್ನು ಸೇರಿಸ್ಕೊಂಡು ಹೋಗ್ತಾ ಇರ್ಬೋದು. ಇದೆಲ್ಲ ಈಗ ತಗೊಂಡಿರ್ತಕ್ಕಂಥ ಒಡವೆ ಅಲ್ಲ ಫ್ರೆಂಡ್ಸ್, 4 ಗ್ರಾಮ್, 4.5 ಗ್ರಾಮು ಎಲ್ಲ ಇದೆ. ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಇದು ಬಂದು 1,500 ಇದೆ, ಇದು 12 ಗ್ರಾಮ್ ಇದೆ, ಡಾಲರ್ ಬಂದು 1 ಗ್ರಾಮ್ ಇದೆ. ಈಗ ಇದು ತಗೊಳ್ಬೇಕು ಅಂದರೆ ಹತ್ತತ್ರ 1.5 ಲಕ್ಷ ಆಗ್ಬಿಡುತ್ತೆ, ಜಾಸ್ತಿನೇ ಆಗುತ್ತೆ. ನೆಕ್ಸ್ಟ್ ಬಂದು ಈ ಉಂಗುರ ಬಂದು ಇದು ಅಷ್ಟೇ 4,500 ಇತ್ತು 1 ಗ್ರಾಮು 916 ನಾನು ತಗೊಳ್ಬೇಕಾದ್ರೆ. ಈಗ 10,000 ಆಗಿದೆ. 5,500 ರೂಪಾಯಿ 1 ಗ್ರಾಮ್ ಮೇಲೆ ನನಗೆ ಬೆನಿಫಿಟ್ಟು. ಆಗ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಅಂತ, 16,500ನ, 16.5, ಹೌದು ಫ್ರೆಂಡ್ಸ್, 16,500 ರೂಪಾಯಿ ಮೇಲೇ ನನಗೆ ಈಗ ಬೆನಿಫಿಟ್ಟು ಈ 1 ಗ್ರಾಮಿ, ಸಾರಿ 4 ಗ್ರಾಮಿಂದ. ಈ ಥರನೇ ನಾವು ಚಿಕ್ಕಣ ಮಾಡಿ ಮಾಡಿ ಹಣವನ್ನು ಸಂಗ್ರಹಿಸಿ ಉಳಿಸ್ತಾ ಇದ್ದರೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ಖುಷಿಯ ಒಂದು ಜೀವನವನ್ನು ನಡೆಸೋದಕ್ಕೆ ನಾವು ಹೆಜ್ಜೆ ಹಾಕ್ಬೋದು. ಸ್ಟಾರ್ಟಿಂಗಲ್ಲಿ ದುಡ್ಡು ಸಂಪಾದಿಸೋದು ಸೇರಿಸೋದು ಎಲ್ಲನೂ ಕಷ್ಟನೇ ಆಗುತ್ತೆ. ಹೋಗ್ತಾ ಹೋಗ್ತಾ ಎಲ್ಲನೂ ಈಸಿ ಆಗುತ್ತೆ ನಿಮಗೆ. ನೀವು ಸಂಗ್ರಹಿಸಿ, ನೀವು ಸೇರಿಸಿ. ನನ್ನ ವಿಡಿಯೋ ನೀವು ನೋಡಿದ ತಕ್ಷಣ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಮನೇಲಿ ಇರ್ತಕ್ಕಂತಹ ಒಂದು ಬಾಕ್ಸ್ ತಗೊಳ್ಳಿ, ತಗೊಂಡು ನೀವೇನು ಮಾಡಿ ಈಗಲೇ ಸ್ಕೆಚ್ ಪೆನ್ನಲ್ಲಿ ಬರೀರಿ, ಬರೆದು ಮನಿ ಸೇವಿಂಗ್ ಪ್ಲ್ಯಾನನ್ನು ಸ್ಟಾರ್ಟ್ ಮಾಡಿ. 1 ಗ್ರಾಮ್ ಗೋಲ್ಡ್ ಅಂತ ಈಗ 10,000 ರೂಪಾಯಿ ಸೇರಿಸೋ ಗಂಟ ಯಾವುದೇ ಕಾರಣಕ್ಕೂ ನೀವು ಅದರಿಂದ ನೀವು ಹಣವನ್ನು ಎತ್ತಕ್ಕೆ ಹೋಗಬೇಡಿ, ಹಾಗೆ ಸೇರಿಸ್ಕೊಂಡು ಬನ್ನಿ. ನೆಕ್ಸ್ಟ್ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.